ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಗೂಂಡಾ ಪಾಲಿಟಿಕ್ಸ್ ಶುರು ಆಗೋಯ್ತಾ? ಯಾಕಂದ್ರೆ ಒಂದಲ್ಲ ಎರಡೆರಡು ಮಾರಣಾಂತಿಕ ಹಲ್ಲೆಯ ಪ್ರಕರಣಗಳು ಇವತ್ತು ರಿಪೋರ್ಟ್ ಆಗಿದೆ. ನಾ ಎರಡೂ ವಿವರ ಕೊಡ್ತೀನಿ. ಒಬ್ಬ JDS ಕಾರ್ಯಕರ್ತ, ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಅಂತ, ಮತ್ತೊಬ್ಬ BJP ಕಾರ್ಯಕರ್ತ ರೇಷ್ಮೆ ಬೆಳೆಗಾರ ಶೇಖರ್ ಅಂತ. ಇಬ್ಬರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಎರಡೂ ಪ್ರಕರಣಗಳು ಈಗಾಗಲೇ ಪೊಲೀಸ್ ಠಾಣೆಯ ಮೆಟ್ಟಿಲೇರಿವೆ. ಬಹುಶಃ ನನಗನ್ಸುತ್ತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಏನ್ ನೆಕ್ ಟು ನೆಕ್ ಫೈಟ್ ಇದೆ, ಒಂದ್ ರೀತಿ ಪರ್ಸನಲ್ ಲೆವೆಲ್ ಅಲ್ಲಿ ಫೈಟ್ ನಡೀತಾ ಇದೆ, ಒಕ್ಕಲಿಗರ ಯುದ್ಧ ನಡೀತಾ ಇದೆ. ಇದೇ ಹೊತ್ತಿನಲ್ಲಿ ಅಲ್ಲಿ ಇಬ್ಬರು ಕಾರ್ಯಕರ್ತರ ಮೇಲೆ, ಒಬ್ಬರು JDS ಕಾರ್ಯಕರ್ತ ಮತ್ತೊಬ್ಬ BJP ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿರುವಂಥದ್ದು. ಏನಾಗಿದೆ ನೋಡಿ, ಈಗಾಗಲೇ ಬಿಜೆಪಿಯ ಕಾರ್ಯಕರ್ತರು ಸರಣಿ ಟ್ವೀಟ್ಗಳನ್ನ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ, DK brothers ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ. ನೋಡಿ, ವಿಜಯೇಂದ್ರ ಇವತ್ತು ಟ್ವೀಟ್ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳ್ತಾರೆ, ಹಣ, ಹೆಂಡ ಹಾಗೂ ತೋಳ್ಬಲದ ಗೂಂಡಾಗಿರಿ ರಾಜಕೀಯಕ್ಕೆ ಹೆಸರಾಗಿರುವ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರದಲ್ಲಿ ಬಂಡೆ ಪುಡಿ ಪುಡಿಯಾಗುವ ವಾತಾವರಣ ಉದ್ಭವಿಸಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿಗರು ಹತಾಶರಾಗಿದ್ದಾರೆ. ಇವರಿಗೆ ವಿರುದ್ಧವಾಗಿ ನಿಂತಿರುವ ಮತದಾರರು ಹಾಗೂ ಬಿಜೆಪಿ JDS ಕಾರ್ಯಕರ್ತರ ಮೇಲೆ ಅಮಾನುಷ ಹಲ್ಲೆ ನಡೆಸಿ ಕ್ಷೇತ್ರದಲ್ಲಿ ಭಯ ಮೂಡಿಸುವ ಕೃತ್ಯ ಆರಂಭಿಸಿದ್ದಾರೆ. ರೇಷ್ಮೆ ಬೆಳೆಗಾರ ಹಾಗೂ ಬಿಜೆಪಿ ಕಾರ್ಯಕರ್ತ ಶೇಖರ್ ಅವರ ಮೇಲೆ ಕಾಂಗ್ರೆಸ್ಸಿನ ಗೂಂಡಾ ವ್ಯಕ್ತಿಯೊಬ್ಬ ಮಾರಣಾಂತಿಕ ಹಲ್ಲೆ ಮಾಡಿದ್ದರೂ ಆತನನ್ನು ಬಂಧಿಸದೇ ಇರುವುದು ಅನುಮಾನಗಳಿಗೆ ಆಸ್ಪದ ಮಾಡಿಕೊಟ್ಟಿದೆ. ಜಿಲ್ಲೆಯನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಂಡಿರುವಂತಹ DK brothers ಅಧಿಕಾರದ ದರ್ಪ ನೆತ್ತಿಗೇರಿದ್ದು ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ಮತದಾರರನ್ನು ಬೆದರಿಸುವ ಕೆಲಸಕ್ಕೆ ಮುಂದಾಗಿರುವುದು ಅಕ್ಷಮ್ಯ ಅಪರಾಧ. ಕೂಡಲೇ ಚುನಾವಣಾ ಆಯೋಗ ಹಾಗೂ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಗೂಂಡಾಗಳ ವಿರುದ್ಧ ಕ್ರಮ ಕೈಗೊಂಡು ನಿಷ್ಪಕ್ಷಪಾತ ತನಿಖೆ ನಡೆಸಿ ಶಾಂತಿಯುತ ಮತದಾನ ನಡೆಸಲು ಅಗತ್ಯವಿರುವ ಎಲ್ಲಾ ರೀತಿಯ ಕ್ರಮಗಳನ್ನು ಜರುಗಿಸಲಿ ಹಾಗೂ ಬೆಂಗಳೂರು ಗ್ರಾಮಾಂತರದ ಮತದಾರರ ರಕ್ಷಣೆಗೆ ಮುಂದಾಗಬೇಕು ಅಂತ ಆಗ್ರಹಿಸ್ತೇನೆ ಅಂತ ಟ್ವೀಟ್ ಮಾಡಿದ್ದಾರೆ. ಮತ್ತೊಬ್ಬ ಮಂಜುನಾಥ್ ಅಂತ JDS ಕಾರ್ಯಕರ್ತ, ಗ್ರಾಮ ಪಂಚಾಯಿತಿ ಸದಸ್ಯ, ಆತ ಮೂಲತಃ ಕುಣಿಗಲ್ನವನು. ಕುಣಿಗಲ್ ತುಮಕೂರು ಜಿಲ್ಲೆಯಲ್ಲಿ ಬಂದರೂ ಕೂಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಬೆಂಗಳೂರು ಗ್ರಾಮಾಂತರಕ್ಕೆ ಸೇರ್ಕೊಳ್ಳುತ್ತೆ. ಅಲ್ಲಿ ಡಾಕ್ಟರ್ CN Manjunath ಅವರ ಪರ ಪ್ರಚಾರ ಮಾಡ್ತಾ ಇದ್ದಾಯ್ತಾ. ಈ ಮಂಜುನಾಥ್ ಅನ್ನೋನ್ನ ಬೋರೇಗೌಡ ಎನ್ನುವ ಕಾಂಗ್ರೆಸ್ ಕಾರ್ಯಕರ್ತ ಒಬ್ಬ ಕರ್ಸ್ಕೊತಾನೆ. ಬಾರಪ್ಪ ನಿನ್ ಜೊತೆ ಸ್ವಲ್ಪ ಮಾತಾಡಬೇಕು ಅಂತೇಳಿ ಆ ಬೋರೇಗೌಡ ಕರ್ಸ್ಕೊತಾನೆ. ಕುಣಿಗಲ್ ಹತ್ರ ಅಂಚೆಪಾಳ್ಯ ಅಂತ ಇದೆ, ಅಲ್ಲಿ ಬರ್ತಿದ್ದ ಹಾಗೆ ಮಂಜುನಾಥ್ ಯಾವಾಗ ಅಲ್ಲಿಗೆ ತಲುಪ್ತಾನೆ, ಕಾಂಗ್ರೆಸ್ ಕಾರ್ಯಕರ್ತ ಬೋರೇಗೌಡ ಹಾಗೂ ಅವನ ಬೆಂಬಲಿಗರೆಲ್ಲ ಸೇರ್ಕೊಂಡು ಚಾಕು ಚುಚ್ಚಿದ್ದಾರೆ. ಚಾಕು ಇರಿತಾ ಇರೋದು ಗೊತ್ತಾಗ್ತಿದ್ದಂಗೆ ಅವನು ತಲೆ ಬಗ್ಸಿದಾನೆ ತಪ್ಪಿಸ್ಕೊಳ್ಳಕ್ಕೆ, ಚಾಕು ಹೋಗಿ ತಲೆಗೆ ಚುಚ್ಚಿದೆ. ಇದರಿಂದ ಮಂಜುನಾಥ್ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಕೂಡಲೇ ಅವನ್ನ ಕುಣಿಗಲ್ ತಾಲೂಕು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅಲ್ಲಿ ಈಗಾಗಲೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಪೊಲೀಸ್ ಕೇಸ್ ಕೂಡ ಆಗಿದೆ, ತನಿಖೆ ನಡೀತಾ ಇದೆ. ಅಂದ್ರೆ ಎರಡೆರಡು ಪ್ರಕರಣಗಳು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ನಾ ಹಿಂದೆನೆ ಅಲ್ಲಿ ಚುನಾವಣೆಗಳು ಯಾವ ರೀತಿ ನಡೆಯುತ್ತೆ ಅನ್ನೋದರ ಉದಾಹರಣೆಗಳನ್ನ ಕೊಟ್ಟಿದ್ದೆ. ಮುನಿರಾಜು ಗೌಡ ಅವರು 2014ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕನಕಪುರಕ್ಕೆ ಚುನಾವಣಾ ಪ್ರಚಾರಕ್ಕೆ ಅಂತ ಹೋದಾಗ ಯಾವ ರೀತಿ ಅವ್ರ ಮೇಲೆ ಅಟ್ಯಾಕ್ ಆಗಿತ್ತು ಅನ್ನೋದನ್ನ ನಾನು ನಿಮ್ಗೆ ಹೇಳಿದ್ದೆ. ಕಲ್ಲುಗಳನ್ನ ಬೀಸಿದ್ದ ಉದಾಹರಣೆಗಳನ್ನ ಕೊಟ್ಟಿದ್ದೆ. ಈಗ ಮತ್ತೊಮ್ಮೆ ಅಂಥದ್ದೇ ವಾತಾವರಣ ನಿರ್ಮಾಣ ಆಗಿದೆಯಾ? ಕನಕಪುರದಲ್ಲಿ ಉಭಯ ಪಕ್ಷಗಳ ಕಾರ್ಯಕರ್ತರ ಮಾರಾಮಾರಿಗೆ ವೇದಿಕೆಯನ್ನು ಒದಗಿಸ್ತಾ ಇದೆಯಾ ಬೆಂಗಳೂರು ಗ್ರಾಮಾಂತರ? ಬಹುಶಃ ಈ ಚುನಾವಣೆ ಖಂಡಿತವಾಗಿಯೂ ಬಹಳ ಸೀರಿಯಸ್ ಆಗಿದೆ. ಎರಡೂ ಪಕ್ಷಗಳು, ಆ ಕಡೆ ಕಾಂಗ್ರೆಸ್, ಈ ಕಡೆ ಬಿಜೆಪಿ ಹಾಗೂ ಜೆಡಿಎಸ್ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಪರ್ಸನಲ್ ಲೆವೆಲ್ಗೆ ಹೋಗಿದೆ ವಾಕ್ ಸಮರ ಅನ್ನುವಂಥದ್ದು, ಪರ್ಸನಲ್ ಲೆವೆಲ್ಗೆ ಹೋಗಿದೆ. ಆದರೆ ಕಾರ್ಯಕರ್ತರ ನಡುವೆ ಮಾರಾಮಾರಿಗೂ ಇದು ಅಖಾಡ ಆಗ್ತಾ ಇದೆಯಾ? ಖಂಡಿತವಾಗಿಯೂ ಇದು ಆರೋಗ್ಯಕರ ಬೆಳವಣಿಗೆ ಅಲ್ಲ. ಎಲೆಕ್ಷನ್ ಕಮಿಷನ್ ಕೂಡಲೇ ಇಂಟರ್ಫಿಯರ್ ಆಗಬೇಕಾಗುತ್ತೆ. ಯಾರದೇ ತಪ್ಪಿರಲಿ, ಈಗ ಬಂದಿರುವಂಥ ವರದಿಗಳೊಂದು ಕಡೆ, ಟ್ವೀಟ್ಗಳೊಂದು ಕಡೆ, ಆದರೆ ತನಿಖೆ ನಡೆದು ಯಾರು ತಪ್ಪಿತಸ್ಥರಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕು. ಹಾಗೂ ನೋಡಿ, ಚುನಾವಣೆ ಅನ್ನುವಂಥದ್ದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಕರೀತಾರೆ. ಈ ರೀತಿ ಆದರೆ ಯಾವ ಹಬ್ಬ? ಈ ರೀತಿ ಮಾರಾಮಾರಿನ ಹಲ್ಲೆ, ಅದು ಮಾರಣಾಂತಿಕ ಹಲ್ಲೆ, ಕೊಲೆಗೆ ಪ್ರಯತ್ನ ಮಾಡುವಂಥದ್ದು, ಇಂಥದ್ದೆಲ್ಲ ಆಗ್ತಾ ಹೋಗ್ಬಿಟ್ರೆ ಬಹುಶಃ ಯಾರೂ ಕೂಡ ಇದನ್ನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಅದರಲ್ಲೂ ಅಲ್ಲಿನ ಜನರು, ಮತದಾರರು ಒಂದು ಭಯದ ವಾತಾವರಣದಲ್ಲಿ ಚುನಾವಣೆಯನ್ನು ಎದುರು ನೋಡುವಂಥ ಪರಿಸ್ಥಿತಿ ಖಂಡಿತ ಬರ್ಕೂಡ್ದು. ನೋಡಿ, ಚುನಾವಣೆ ಅಂದಮೇಲೆ ಪೈಪೋಟಿ, ಜಿದ್ದಾಜಿದ್ದಿ, ವಾಕ್ಸಮರ, ಮಾತಿನ ಚಕಮಕಿ ಎಲ್ಲ ಓಕೆ. ಆದರೆ ಒಬ್ಬರನ್ನ ಕೊಲೆ ಮಾಡುವಂಥ ಪ್ರಯತ್ನ ಮಾಡುವಂಥದ್ದು, ಹಲ್ಲೆ ಮಾಡುವಂಥದ್ದು, ಮಾರಣಾಂತಿಕ ಹಲ್ಲೆ ಮಾಡುವಂಥದ್ದು, ಇದನ್ನು ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನೋಡಿದ್ವಿ, ಈಗ ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ನಡೆದಿತ್ತು, ಬಹಳ ತೀವ್ರವಾದ ಸಮರ. ಆಗ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ನಿಂದ ಪೀಟರ್ ಅಂತಲಿ ಸ್ಪೆಷಲ್ ಆಫೀಸರ್ ಬಂದಿದ್ರು. ಅಷ್ಟರ ಮಟ್ಟಿಗೆ ಜಿದ್ದಾಜಿದ್ದಿನ ಚುನಾವಣೆ ನಡೆದಿತ್ತು. ಆದರೆ ಈ ರೀತಿಯ ಮಾರಣಾಂತಿಕ ಹಲ್ಲೆಗಳು ಅಲ್ಲೂ ಕೂಡ ನಡೆದಿರಲಿಲ್ಲ. ಇಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ಕೂಡಲೇ ಚುನಾವಣಾ ಆಯೋಗ ಇಂಟರ್ಫಿಯರ್ ಆಗಬೇಕಾಗುತ್ತೆ. ಹಾಗೂ ನಿಮ್ಮ ಪ್ರಕಾರ ಇದರಲ್ಲಿ ಯಾರ ಕೈವಾಡ ಇರಬಹುದು? ಈ ಮಾರಾಮಾರಿಯಲ್ಲಿ, ಈ ಹಲ್ಲೆಯಲ್ಲಿ, ಮಾರಣಾಂತಿಕ ಹಲ್ಲೆಯಲ್ಲಿ ಯಾರ ಕೈವಾಡ ಇರಬಹುದು? ನಿಮ್ಮ ಪ್ರಕಾರ ಯಾರ ಕೈವಾಡ ಇದೆ? ಯಾರ ತಪ್ಪಿನಿಂದಾಗಿ ಈ ಪ್ರಕರಣ ಆಗಿದೆ ಅಂತ ನೀವು ಭಾವಿಸ್ತೀರಿ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.